Hi friends, welcome back my YouTube channel Curiosity. ಮಿಲಿಯನ್ಗೆ M ಅಂತಾರೆ, ಬಿಲಿಯನ್ಗೆ ಬಿ ಅಂತಾರೆ, ಆದರೆ ತೌಸಂಡ್ಗೆ ಮಾತ್ರ k ಅಂತಾರೆ. k ಅಂದರೆ ಏನು? k ಅನ್ನೋದರ ಪದದ ಅರ್ಥ ಏನು? ತೌಸಂಡ್ಗೆ ಟಿ ಅನ್ಬೋದಾಗಿತ್ತಲ್ವಾ, k ಅಂತ ಯಾಕಂತಾರೆ? ಹಾಗಾದರೆ ಈ k ಅನ್ನೋ ಪದದ ನಿಜವಾದ ಅರ್ಥ ಏನು, ಇದರ ಅಬ್ರಿವೇಷನ್ ಏನು ನಿಮಗೆ ಗೊತ್ತಾ? ನಿಮಗೆ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಇದರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಾದರೆ k ಅಂದರೆ ಏನು, ಅದರ ಅರ್ಥ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ಹಣ ಕಟ್ಟಾಗೋದಿಲ್ಲ, ಬದಲಾಗಿ ನಮಗೆ ಇನ್ನಷ್ಟು ಮತ್ತಷ್ಟು ಉತ್ತಮ ವಿಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿ, ಚೈತನ್ಯ ಸಿಗುತ್ತೆ. ಹಾಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಪ್ರಮುಖ ವಿಷಯಕ್ಕೆ ಬರೋದಾದರೆ ಈ k ಅಂದರೆ ಏನು ಅಂತಕ್ಕಂಥದ್ದು ತುಂಬ ದೊಡ್ಡ ಪ್ರಶ್ನೆ ಆಗಿದೆ. ಪ್ರಸ್ತುತ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಟ್ವಿಟರ್ ಮೊದಲಾದ ಕಡೆಗಳಲ್ಲೆಲ್ಲ ವ್ಯೂಸನ್ನೇ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ನೇ ಆಗಿರ್ಬೋದು, ಫಾಲೋವರ್ಸ್ನೇ ಆಗಿರ್ಬೋದು ಕೆಗಳಲ್ಲಿ ಸೂಚಿಸ್ತಾರೆ. ಅಂದರೆ ಹತ್ತು ಸಾವಿರ ಇದ್ದರೆ ಟೆನ್ k, ಇಪ್ಪತ್ತು ಸಾವಿರ ಇದ್ದರೆ ಟ್ವೆಂಟಿ k, ಒಂದು ಲಕ್ಷ ಇದ್ದರೆ ಹಂಡ್ರೆಡ್ k ಈ ಥರ ಸೂಚಿಸ್ತಾರೆ. ಈ ಥರ ಸಾಮಾಜಿಕ ಜಾಲತಾಣಗಳನ್ನು ವ್ಯಾಪಕವಾಗಿ ಬಳಸ್ತಾ ಬಳಸ್ತಾ ಇದರ ಪ್ರಭಾವ ಜನರ ಜೀವನದ ಮೇಲೆ ಯಾವ ರೀತಿಯಾಗಿದೆ ಅಂತಂದರೆ, ಇವಾಗ ಯಾರಿಗಾದರೂ ಸಾವಿರ ರೂಪಾಯಿ ಬೇಕು ಅಂದರೆ ಅವ್ರ ಫ್ರೆಂಡ್ಸ್ಗೆ ಯಾರಿಗಾದರೂ ಫೋನ್ ಮಾಡಿ, ಮಗ ಒನ್ k ಸೆಂಡ್ ಮಾಡು ನಾಳೆ ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ಯಾರಿಗಾದ್ರೂ ಸ್ಯಾಲ್ರಿ ಎಷ್ಟು ಅಂತ ಕೇಳಿದ್ರೆ twenty K, thirty K, fifty K ಅಂತ ಹೇಳ್ತಾರೆ. ಮತ್ತು ಯಾರಿಗಾದರೂ ನಾವು ಫೋನ್ ಮಾಡಿ ಬಾಡಿಗೆ ಬೇಕಾಗಿತ್ತು, ಬಾಡಿಗೆ ಮನೆ ಎಷ್ಟಾಗುತ್ತೆ ಅಂತ ಕೇಳಿದ್ರೆ, ಬಾಡಿಗೆ ಒಂದು ಸಿಕ್ಸ್ k ಆಗುತ್ತೆ ಕೊಡಿ ಅಂತ ಹೇಳ್ತಾರೆ. ಹೀಗೆ ಜನರ ಜೀವನದ ಭಾಗವಾಗಿ ಹೋಗಿದೆ ಈ k ಅನ್ನೋದನ್ನು ಬಳಸ್ತಕ್ಕಂಥದ್ದು. ಇದು ಸಾಮಾಜಿಕ ಜಾಲತಾಣಗಳಿಂದ ಜನರ ಜೀವನದ ಮೇಲೆ, ಭಾರತೀಯರ ಮೇಲೆ ಈ ರೀತಿ ಪ್ರಭಾವ ಬೀರಿದೆ. ಆದರೆ ಯುರೋಪ್ಗಳಲ್ಲಿ ಇದರ ಬಳಕೆ ಅತ್ಯಂತ ಒಂದು ಸಾಮಾನ್ಯ ಅಂತಲೇ ಹೇಳ್ಬೋದು. ಹಾಗಾದರೆ ಯುರೋಪ್ಗೆ ಈ k ಅನ್ನೋದ್ರ ಬಳಕೆ ಹೇಗೆ ಬಂತು ಅಂತ ನಾವು ಗಮನಿಸೋದಾದರೆ, ಇದರ ಮೂಲವನ್ನು ಹುಡುಕೋದಾದರೆ ಯುರೋಪಿಯನ್ನರ ಮೇಲೆ ಗ್ರೀಕ್ ಮತ್ತು ರೋಮನ್ನರ ಪ್ರಭಾವ ಹೆಚ್ಚು. ಹಾಗಾಗಿ ಇದರ ಮೂಲವನ್ನು ಹುಡ್ಕೊಂಡು ಹೋದರೆ ನಾವು ಇದು ಗ್ರೀಕ್ಗೆ ಹೋಗುತ್ತೆ. ಗ್ರೀಕ್ ಭಾಷೆಯಲ್ಲಿ ಸಾವಿರಕ್ಕೆ ಚಿಲಿಯೋಯ್ ಅಂತ ಕರಿತಾ ಇದ್ರು. ಏನು, ಗ್ರೀಕ್ನಲ್ಲಿ ಸಾವಿರಕ್ಕೆ ಚಿಲಿಯೋಯ್ ಅಂತ ಕರಿತಾ ಇದ್ರು. ಈ ಚಿಲಿಯೋಯ್ ಅನ್ನೋ ಪದನ್ನ ಫ್ರೆಂಚರಿಗೆ ಉಚ್ಚಾರ ಮಾಡೋದು ಕಷ್ಟ ಆಯಿತು. ಹಾಗಾಗಿ ಅವರು ಅದನ್ನು ಏನು ಮಾಡಿದ್ರು ಅಂದರೆ ಕಿಲೋ ಅಂತ ಮಾಡಿದ್ರು. ಹಾಗಾಗಿ ಹೋಗ್ತಾ ಹೋಗ್ತಾ ಏನಾಯಿತು, ಯುರೋಪಿನಲ್ಲಿ ಈ ಕಿಲೋ ಅನ್ನೋ ಅನ್ನೋ ಪದದ ಬಳಕೆ ಹೆಚ್ಚಾಯಿತು, ಸಾಮಾನ್ಯ ಆಯಿತು. ಯುರೋಪಿನ ಯಾವುದೇ ದೇಶಗಳಾಗಿರ್ಬೋದು ಅಥವಾ ಯುರೋಪಿನಿಂದ ಅಮೇರಿಕಕ್ಕೆ ಹೋದವರೇ ಆಗಿರ್ಬೋದು, ಕಿಲೋ ಅನ್ನೋ ಪದವನ್ನು ಹೆಚ್ಚಾಗಿ ಬಳಸೋಕೆ ಶುರು ಮಾಡಿದ್ರು. ಹಾಗಾಗಿ ಸಾವಿರಕ್ಕೆ ಕಿಲೋ ಅನ್ನೋದರ ಪದವನ್ನು ಬಳಕೆ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಾದರೆ ಇದಕ್ಕೆ ಉದಾಹರಣೆ ಗಮನಿಸೋದಾದರೆ, ಇವಾಗ ಸಾವಿರ ಗ್ರಾಮಿಗೆ ಒಂದು ಕಿಲೋಗ್ರಾಮ್ ಅಂತ ಕರೀತಾರೆ, ಮತ್ತು ಸಾವಿರ ಮೀಟರ್ಗೆ ಒಂದು ಕಿಲೋಮೀಟರ್ ಅಂತ ಕರೀತಾರೆ. ಹೀಗೆ ಈ ಕಿಲೋ ಅನ್ನೋ ಪದದ ಅರ್ಥ ಸಾವಿರ.
ಹಾಗಾಗಿ ten K, three K, hundred K ಅಂತ ಬಳಸ್ತಕ್ಕಂಥದ್ದು. ಈಗ k ಅಂದರೆ ನಿಮಗೆ ಗೊತ್ತಾಗಿದೆ. k ಅಂತಕ್ಕಂಥದ್ರ ಅರ್ಥ ಕಿಲೋ ಅಂತ. ಇದು ಫ್ರೆಂಚ್ ಭಾಷೆಯಿಂದ ಬಂದಿದೆ. ಆ ಫ್ರೆಂಚ್ಗೆ ಇದು ಗ್ರೀಕ್ ಭಾಷೆಯಿಂದ ಬಂದಿದೆ. ಹಾಗಿದ್ದರೆ ಕೆಲವರಿಗೆ ಮಿಲಿಯನ್ ಅಂದರೆ ಎಷ್ಟು, ಬಿಲಿಯನ್ ಅಂದರೆ ಎಷ್ಟು, ಟ್ರಿಲಿಯನ್ ಅಂದರೆ ಎಷ್ಟು ಅಂತಕ್ಕಂಥ ಅನುಮಾನ ಇರುತ್ತೆ. ಬಹುತೇಕರಿಗೆ ಇದು ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವರಿಗೆ ಯೂಸ್ ಆಗಲಿ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ಚಾರ್ಟನ್ನು ನಾನು ಸೈಡಲ್ಲಿ ಕೊಡ್ತೀನಿ. ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷ, ಹತ್ತು ಮಿಲಿಯನ್ ಅಂದರೆ ಒಂದು ಕೋಟಿ, ಒಂದು ಬಿಲಿಯನ್ ಅಂದರೆ ನೂರು ಕೋಟಿ, ಹಾಗೆ ಒಂದು ಲಕ್ಷ ಕೋಟಿಗೆ ಒಂದು ಟ್ರಿಲಿಯನ್ ಅಂತ ಕರೀತಾರೆ. ಈ ಪುಟ್ಟದಾದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮತ್ತು ಈ ಮಾಹಿತಿ ಯಾರಿಗೆ ಗೊತ್ತಿಲ್ಲ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮತ್ತು ದಯವಿಟ್ಟು ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ಉತ್ತಮ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡೋರಿಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. We meet in next video. Until then, take care, bye.